ಕಾಡುಗೊಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಶಿರಾನಗರದ ಕಾಡುಗೊಲ್ಲ ಸಮುದಾಯ ಭವನದಲ್ಲಿ ಭಾನುವಾರ ಕರ್ನಾಟಕ ಕಾಡುಗೊಲ್ಲ ಸಂಘ ಆಯೋಜಿಸಿದ್ದ 2023 ಹಾಗೂ 24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಸಮಾರಂಭ ಉದ್ಘಾಟಿಸಿದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ. ವನಕಲ್ಲು ಕ್ಷೇತ್ರದ ಶ್ರೀ ಬಸವ ರಮಾನಂದ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಚಿತ್ರದುರ್ಗ ಲೋಕಸಭಾ ಸಂಸದ ಗೋವಿಂದ ಕಾರಜೋಳ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೆರವೇರಿಸಿದರು. ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ, ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ, ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ರಾಜಣ್ಣ, ಮಧುಗಿರಿ ವಲಯ ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಬಿಕೆ ಮಂಜುನಾಥ್, ಶಿರಾ ತಾಲೂಕು ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ಈಶ್ವರಪ್ಪ, ಗೌರವಾಧ್ಯಕ್ಷ ಸಿ ನಾಗರಾಜ್, ಕಾರ್ಯದರ್ಶಿ ಎಂ ಚಂದ್ರಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸುದರ್ಶನ್, ಮುಖಂಡ ಮುದ್ದಕನಹಳ್ಳಿ ಗೌಡಪ್ಪ, ಪ್ರಾಧ್ಯಾಪಕ ಡಾಕ್ಟರ್ ಚಿತ್ತಯ್ಯ ಪೂಜಾರ್, ಶ್ರೀರಂಗ ಯಾದವ್, ಬಂದಕುಂಟೆ ವಿಎಸ್ಎಸ್ಎನ್ ಅಧ್ಯಕ್ಷ ತಿಮ್ಮೇಗೌಡ, ಕಾಡುಗೊಲ್ಲರ ಸಂಘದ ಮೀಸೆ ಮಹಾಲಿಂಗಪ್ಪ, ತಾಲೂಕು ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಚಿಕ್ಕಣ್ಣ, ಮಾಜಿ ಅಧ್ಯಕ್ಷ ರಂಗಸ್ವಾಮಿ, ಮುಖಂಡ ಸೂರ್ಯಕುಂಟೆ ಸತ್ಯನಾರಾಯಣ, ಸೂಡ ಮಾಜಿ ಅಧ್ಯಕ್ಷ ಈರಣ್ಣ, ಪ್ರಸೂತಿ ತಜ್ಞ ಡಾಕ್ಟರ್ ಡಿಎಂ ಗೌಡ, ಮುದ್ದೇನಹಳ್ಳಿ ಗೊಲ್ಲರಹಟ್ಟಿ ಕರಿಯಪ್ಪ, ದೊಡ್ಡಬಾಣಗೆರೆ ಮಾರಣ್ಣ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ಕಾಡುಗೊಲ್ಲ ಸಮುದಾಯದ 85 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೆರವೇರಿಸಲಾಯಿತು.
ಒಂದು ST ಕ್ಯಾಟಗರಿಗೆ ತರಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಒಂದು ಕುಲಶಾಸ್ತ್ರ ಅಧ್ಯಯನವನ್ನು ಮಾಡಿ, ಮೈಸೂರು ವಿಶ್ವವಿದ್ಯಾಲಯದ ಮುಖೇನ ಅಧ್ಯಯನ ಮಾಡಿಸಿ, ಅದು ಸರ್ಕಾರಕ್ಕೆ ಬಂದು ಸರ್ಕಾರ ಅದನ್ನು ಒಪ್ಪಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನು ಮಾಡಿದ್ದೇವೆ. ಅಂದರೆ ರಾಜ್ಯ ಸರ್ಕಾರ ಒಪ್ಪಿಗೆ ಮಾಡಿದೆ, ಆದರೆ ಕೇಂದ್ರ ಸರ್ಕಾರಕ್ಕೆ ಹೋದ ಮೇಲೆ ಅದು ಯಾವ್ಯಾವ ಕಾರಣದಿಂದಲೂ ಕೂಡ ಎಲ್ಲೋ ಒಂದು ಕಡೆಗೆ ಆ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಎಲ್ಲ ಆಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಆ ರೆಕಾರ್ಡ್ಸು ಇವತ್ತು ರಾಜ್ಯ ಸರ್ಕಾರಕ್ಕೆ ಬಂದಿದೆ. ನಮಗೆ ವಾಪಸ್ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಒಂದು ಸಭೆಯನ್ನು ಕರಿಬೇಕು ಅಂತೇಳಿ ನಾನು ನಿನ್ನೆ ಒಂದು ಸಭೆಯನ್ನು ಕೂಡ ಕರೆದಿದ್ದೆ. ಆದರೆ ಅಧಿಕಾರಿಗಳು ಇವತ್ತು ನಾವು ಬರೋಕ್ಕಾಗೋದಿಲ್ಲ, ಬೇರೊಂದು ಕಾರ್ಯಕ್ರಮ ಇದೆ ಅನ್ನೋ ಕಾರಣಕ್ಕೋಸ್ಕರ ಸಭೆಯನ್ನು ಮುಂದಕ್ಕೆ ಹಾಕಿದ್ದೇವೆ. ಮುಂದಕ್ಕೆ ನಾನು ಇನ್ನೊಂದು ವಾರದಲ್ಲಿ ಸಭೆಯನ್ನು ಫಿಕ್ಸ್ ಮಾಡ್ತೇವೆ. ಅದಕ್ಕೆ ಸಂಬಂಧಪಟ್ಟ ಸಚಿವರನ್ನು ಕೂಡ ಕರೀತೇವೆ. ಆಗ ಗೋವಿಂದ ಕಾರಜೋಳರವರು ಕೂಡ ನೀವು ಭಾಗವಹಿಸಿ ನಿಮ್ಮ ನಿಮ್ಮ ಶಕ್ತಿಯನ್ನು ನೀವು ಯಾವುದೇ ರೀತಿಯಲ್ಲೂ ಕೂಡ ಅದಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಮಾಡ್ತಾ, ನಾನು ಈ ಸಂದರ್ಭದಲ್ಲಿ ಒಂದೇ ಒಂದು ವಿಚಾರವನ್ನು ಹೇಳೋದಕ್ಕೆ ಪ್ರಸ್ತಾಪ ಮಾಡ್ತೀನಿ. ನನಗೆ ಈ ಕಾಡುಗೊಲ್ಲದ ಸಮುದಾಯದ ಜೊತೆ ಸುಮಾರು ಒಂದು ಮೀಸಲಾತಿ ಬಗ್ಗೆ ಹೋರಾಟ ಯಾವಾಗ ಶುರು ಮಾಡಿದ್ದು ಅಂತ ಹೇಳಿದ್ರೆ, ನಾನು ಅಕ್ಟೋಬರ್ ತಿಂಗಳ 2010ರಲ್ಲಿ, ಅದರ ಸುಮಾರು 14 ವರ್ಷದ ಹಿಂದೆ ಇದಕ್ಕೆ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಸಿರಾದಲ್ಲೇ ಪ್ರಾರಂಭ ಮಾಡಿದ್ವಿ, ತುಮಕೂರಿನಲ್ಲಿ ಮಾಡಿದ್ವಿ, ಗುಬ್ಬಿನಲ್ಲಿ ಮಾಡಿದ್ವಿ, ಚಿಕ್ಕನಾಯಕಹಳ್ಳಿನಲ್ಲಿ ಮಾಡಿದ್ವಿ. ಅಂತಿಮವಾಗಿ ಎಲ್ಲೋ ಒಂದು ಕಡೆಗೆ ಅಧಿಕಾರ ನಮ್ಮಲ್ಲಿ ಇದ್ದಿದ್ದರ ಪ್ರಯುಕ್ತವಾಗಿ ಮುಖ್ಯಮಂತ್ರಿಗಳ ಮನಸ್ಸೊಲಿಸುವಂಥ ಕೆಲಸವನ್ನು ಮಾಡಿ ಇವತ್ತು ಕಾಡುಗೊಲ್ಲರ ಜಾತಿ ಅಂತಕ್ಕಂಥದ್ದನ್ನು ಗುರುತಿಸುವಂಥ ಕೆಲಸವನ್ನು ನಾನು ಕಾನೂನು ಮಂತ್ರಿಯಾಗಿ ಮಾಡಿದ್ದೇನೆ.
ವರ್ಷದ ಮಟ್ಟಿಗೆ ಕಾಡುಗೊಲ್ಲರನ್ನ ಒಬ್ಬರನ್ನ ತಹಸೀಲ್ದಾರರನ್ನ ಹಾಕಿಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದರೆ 10 ತಲೆಮಾರಿನ ವರ್ಷಗಳಿಂದ ಇರುವ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ ನಿಮ್ಮ ಅವಧಿಯಲ್ಲಿ ಆಗಲಿ ಅಂತ. 10 ವರ್ಷದ ತಲೆಮಾರಿನ ಸಮಸ್ಯೆಗಳಿವೆ. ದಿನ ತಾಲೂಕು ಆಫೀಸಿಗೆ ಬರ್ತಾರೆ, ಅರ್ಜಿ ಹಿಡ್ಕೊಂಡು ಹೋಗ್ತಾರೆ. ಅದಕ್ಕೆ ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಬಲವಿಲ್ಲದ ಮಾತಿಗೆ ಬೆಲೆ ಇಲ್ಲ ಅಂತ. ಬಲ ಬರಬೇಕು ಅಂದರೆ ರಾಜಕೀಯ ಶಕ್ತಿ ಬೇಕು ಅಂತ. ನಮಗೆ ರಾಜಕೀಯ ಶಕ್ತಿನೇ ನಮ್ಮ ಸಾಹೇಬರು ಅನ್ನುವಂಥದ್ದು. 2 ವರ್ಷದ ಮಟ್ಟಿಗೆ ನಮ್ಮರೊಬ್ಬರನ್ನ ತಹಸೀಲ್ದಾರನ್ನ ಹಾಕಿಕೊಡೋದ್ರ ಮೂಲಕ 2 ವರ್ಷ ಆದಮೇಲೆ ನಾವು ಅವ್ರನ್ನ ಕಳಿಸ್ಬಿಡ್ತೀವಿ. ಯಾಕಂದ್ರೆ ಅಲ್ಲಿಗೆ ಸಮಸ್ಯೆ ನೀವು ಸಾಲ ಮಾಡ್ತೀರಿ ಅನ್ನುವಂಥ ಭರವಸೆಯೊಂದಿಗೆ ನಾವು ಸಾಹೇಬ್ರ ಹತ್ರ ಮನವಿ ಮಾಡ್ಕೊಡ್ತೀವಿ. ನಿಮ್ಮೆಲ್ಲ ಅಭಿಪ್ರಾಯ ಇದೆಯಲ್ವಾ? ಓಕೆ, ಎಲ್ಲರ ಒಕ್ಕರಳಿನ ಒತ್ತಾಯವಾಗಿರುವಂಥದ್ದು ಗೊಲ್ಲರ ಅಭಿವೃದ್ಧಿ ನಿಗಮಕ್ಕೆ ಶೀಘ್ರದಲ್ಲಿ ಅಧ್ಯಕ್ಷರನ್ನು ನೇಮಕ ಮಾಡಬೇಕು. ಯಾಕೆ ಅಂದರೆ ನೀವು ಹುಟ್ಟಾಕಿರುವ ಕೂಸು ನಿಮ್ಮ ಮುಂದೆ ಕರಗಬಾರ್ದು, ನೋವು ಆಗಬಾರ್ದು, ಅಂಗವಿಕಲರ ಆಗಬಾರ್ದು ಅನ್ನೋ ಕಾರಣಕ್ಕೆ ವಿನಂತಿ ಮಾಡ್ಕೊಳ್ತಾ ಇರುವಂಥದ್ದು. ಸಾಹೇಬರೇ ಹುಟ್ಟಾಕಿಕೊಟ್ಟಂಥದ್ದು ಅದು. ಆ ಕಾಡುಗೊಲ್ಲರ ಅಭಿವೃದ್ಧಿ ನಿಗಮಕ್ಕೆ ಕಾಡುಗೊಲ್ಲರನ್ನೇ ಅಭಿವೃದ್ಧಿಯ ನಿಗಮದ ಅಧ್ಯಕ್ಷರನ್ನಾಗಿ ನೀವು ನೇಮಕ ಮಾಡಬೇಕು. ಈ ಸಮಾಜಕ್ಕೆ ಕಣ್ಣಾದಂಥವರೇ ಕಣ್ ತೆರೆಸಲಿಲ್ಲ ಅಂತಂದರೆ ಮತ್ತೆ ಯಾರು ಕಣ್ ತೆರೆಸಕ್ಕೆ ಸಾಧ್ಯವಿಲ್ಲ. ಅದಕ್ಕೆ BM ಶ್ರೀಕಂಠಯ್ಯನವರೊಂದು ಮಾತು ಹೇಳ್ತಾರೆ, ಕರುನಾಡು ಬಾಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು, ಇರುಳು ಗತ್ತಲೆ ಗವಿದು ಕೈದೂರ ಕನಿಕರಿಸಿ ಕೈ ಹಿಡಿದು ನಡೆಸೆನ್ನನು. ಅಂದರೆ ಇವತ್ತು ಕೈ ಹಿಡಿದು ನಡೆಸಬೇಕಾಗಿರುವಂಥದ್ದು ಸಾಹೇಬರು ಅನ್ನುವಂಥ ಮಾತನ್ನು ಹೇಳ್ತಾ.